ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಏನು ಗೊತ್ತಾ, ನನಗೆ ರಾತ್ರಿಯಿಂದ ಇದ್ದಕ್ಕಿದ್ದಂತೆಯೇ ಫೀವರು, ಜ್ವರ ಮತ್ತು ತಲೆನೋವು, ಕೈಕಾಲೆಲ್ಲ ಫುಲ್ಲು ನೋವು ಇದ್ದಕ್ಕಿದ್ದಂತೆ ಸ್ಟಾರ್ಟ್ ಆಯಿತು. ನಾನು ಹೇಳೋದು ಏನಂತಂದರೆ, ದಯವಿಟ್ಟು ನಿಮ್ಗೆ ಯಾರಿಗಾದರೆ ಇದ್ದಕ್ಕಿದ್ದಂತೆ ಜ್ವರ ಸ್ಟಾರ್ಟ್ ಆದರೆ, ತುಂಬ ತಲೆನೋವು, ಮೈಕೈ ನೋವು ಎಲ್ಲ ಸ್ಟಾರ್ಟ್ ಆದರೆ ಫಸ್ಟು ಹೋಗಿ ಬ್ಲಡ್ ಚೆಕಪ್ ಮಾಡಿಸಿ. ಡೆಂಗ್ಯೂ ಇದ್ದರೂ ಇರುತ್ತೆ. ನನಗೆ ನಾನು ಚೆನ್ನಾಗೇ ಇದ್ದೆ ಆಯಿತಾ, ಇದ್ದಕ್ಕಿದ್ದಂತೆ ನೈಟ್ ಫುಲ್ಲು ಫೀವರು, ಅಂದರೆ ಫುಲ್ಲು ಜ್ವರ ಜ್ವರ, ಚಳಿ, ಕೈ ನೋಡಿ ಇದೆಲ್ಲ ಕೈ ಹಿಂಗೆಲ್ಲ ಮಡ್ಚಕ್ಕೆ ಬರ್ತಾಯಿಲ್ಲ ಆಯ್ತು, ಹಿಂಗೆ ಇದೆಲ್ಲ ನೋವು, ಇದು ಕಾಲು ಆಯಿತಾ, ಕೈಯೆಲ್ಲ ಹಿಂಗೆ ಎತ್ತಕ್ಕಾಗ್ತಾಯಿಲ್ಲ, ಆ ಥರ ನೋವು ಆಯಿತಾ. ಅದಕ್ಕೆ ನಾನು ಹೇಳೋದೇನೆಂದರೆ, ನಿಮ್ಮ ಮನೆ ಸುತ್ತ ಎಲ್ಲ ನೀಟಾಗಿ ಇಟ್ಕೊಳ್ಳಿ ಆಯಿತಾ. ಸೊಳ್ಳೆ ಮೇನು, ಸೊಳ್ಳೆ ಬರ್ದಂತೆ ನೀಟಾಗಿ ನೋಡ್ಕೊಳ್ಳಿ. ಮಕ್ಕಳು ಮರಿನಂತೂ ಆಚೆ ಬಿಡಲೇಬೇಡಿ ಸಂಜೆ ಆಯಿತಾ. 6 o'clock ಮೇಲ್ಗಡೆ ಹೊರಗಡೆ ಬಿಡೋಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ಇವಾಗ ತುಂಬ ಡೆಂಗಿ ಜ್ವರ ಸ್ಪ್ರೆಡ್ ಆಗ್ತಾಯಿದೆ. ನನಗೆ ನೋಡಿ, ನಾನು ತುಂಬ ಹೆಲ್ತ್ ಕಾನ್ಷಿಯಸ್ಸು, ತುಂಬ ಹೆಲ್ತಿಯಾಗಿ ನಾನು ಇರ್ತೀನಿ. ನಾನು ತುಂಬ ಅಂದರೆ ಹೆಲ್ತ್ ಕಡೆ ತುಂಬ ಗಮನ ಕೊಡ್ತೀನಿ. ಆದರೆ ನನಗೇ ಇದ್ದಕ್ಕಿದ್ದಂತೆಯೇ ಈ ಥರ ಆಗಿದೆ. ಅದಕ್ಕೆ ನಾನು ಹೇಳೋದೇನೆಂದರೆ, ಸೊಳ್ಳೆ ಕಡೆ ಸ್ವಲ್ಪ ಗಮನ ಕೊಡಿ. ನಿಮಗೇನಾದರೂ ಈ ಥರ ಇದ್ದಕ್ಕಿದ್ದಂತೆ ತುಂಬ ತಲೆಭಾರ, ಮೈಕೈ ನೋವು, ತುಂಬ ನಿಮಗೆ ಜ್ವರ ಜಾಸ್ತಿ ಆಯಿತು ಅಂದರೆ ಫಸ್ಟು ನೀವು ಹೋಗಿ ಬರೀ ಇಂಜೆಕ್ಷನ್ ತಗೊಂಡು ಮಾತ್ರೆ ತಗೊಂಡು ಬರಬೇಡಿ. ಫಸ್ಟು ನೀವು ಬ್ಲಡ್ ಚೆಕಪ್ ಮಾಡಿಸಿ, ನಿಮಗೆ ಡೆಂಗ್ಯೂ ಇದೆಯೋ ಇಲ್ವೋ ಅನ್ನೋದನ್ನು ಕಂಪೇರ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ಇವಾಗ ಹಾಸ್ಪಿಟ್ಲಿಗೆ ಹೋದರೆ ಅಲ್ಲಿ ಅರ್ಧ ಜನ ಡೆಂಗಿ ಜ್ವರ ಬಂದಿರೋರೇ ಇರ್ತಾರೆ, ಇಲ್ಲ ಫೀವರಿಂದ ನರಳ್ತಾ ಇರೋರೇ ಇರ್ತಾರೆ. ಹಾಗಾಗಿ ದಯವಿಟ್ಟು ನಿಮಗೆ ಸಡನ್ಲಿ ಚೆನ್ನಾಗಿದ್ದಾಗಲೇ ಸಡನ್ಲಿ ನಿಮಗೆ ತುಂಬ ತಲೆಭಾರ, ತುಂಬ ಚಳಿ ಜ್ವರ, ತುಂಬ ಕೈಕಾಲು ನೋವೆಲ್ಲ ಬಂದರೆ ದಯವಿಟ್ಟು ನೆಗ್ಲೆಕ್ಟ್ ಮಾಡಬೇಡಿ. ನಿಮಗೆ ಅಂತಲ್ಲ, ನಿಮ್ಮ ಅಕ್ಕಪಕ್ಕದಲ್ಲಿ ಯಾರಿಗೆ ಬಂದ್ರೂ ದಯವಿಟ್ಟು ಅವ್ರಿಗೆ ಹೋಗಿ ಬ್ಲಡ್ ಚೆಕಪ್ ಮಾಡಿಕೊಂಡು ಆಯಿತಾ ಮೆಡಿಸನ್ ತಗೊಳಕ್ಕೆ ಹೇಳಿ. ಯಾಕೆಂದರೆ ಸ್ವಲ್ಪ ಜಾಸ್ತಿ ಆದರೆ ತುಂಬ ಕಷ್ಟ ಆಗುತ್ತೆ, ಅಡ್ಮಿಟೆಲ್ಲ ಆಗಬೇಕಾಗುತ್ತೆ. ಅದಕ್ಕಾಗಿ ಅದಕ್ಕೊಂದು ಪ್ರೊಸೀಜರ್ ಇದೆ, ಅಷ್ಟು ದಿನ ಮೆಡಿಸನ್ ತಗೋಬೇಕಾಗುತ್ತೆ. ಹಾಗಾಗಿ ನಾನು ಆಯಿತಾ ಒಂದು ಸಡನ್ನಾಗಿ ನನಗೆ ಈ ಥರ ಆಗಿದ್ದಕ್ಕೆ ನನಗೆ ಆಯಿತಾ ತುಂಬಾ ಒಂಥರ ಆಗ್ತಾನೆ ಇಲ್ಲ ತಡ್ಕೊಳಕ್ಕೆ. ಅಷ್ಟು ನಾನು ಬರೀ ಒಂದು ದಿನದಲ್ಲಿ ನಾನು ಅಷ್ಟು ಸಫರ್ ಆಗಿದ್ದೀನಿ. ಅದಕ್ಕೇ ನಾನು ಹೇಳೋದು, ಫಸ್ಟು ಹೋಗಿ ಬ್ಲಡ್ ಚೆಕಪ್ ಮಾಡಿಸಿ ಆಯಿತಾ. ನಿಮ್ಗೆ ಡೆಂಗಿ ಜ್ವರ ಇಲ್ಲೋ ಇದೆಯೋ ಇಲ್ವೋ ಅನ್ನೋದನ್ನ ಕನ್ಫರ್ಮ್ ಮಾಡ್ಕೊಳ್ಳಿ. ಮೇನ್ ಏನು ಗೊತ್ತಾ, ಮಕ್ಕಳಿಗೆ ಮನೆ ಸುತ್ತ ಎಲ್ಲೂ ಸೊಳ್ಳೆ ಇಲ್ಲದಂತೆ ನೋಡ್ಕೊಳ್ಳಿ. ಆದಷ್ಟು ಅವ್ರನ್ನ ರಾತ್ರಿ ಹೊತ್ತು ಅಂದರೆ 5 o'clock 6 o'clock ಮೇಲೆ ಹೊರಗಡೆ ಬಿಡಲೇಬೇಡಿ. ಮನೇಲೂ ಅಷ್ಟೇ ಕ್ಲೀನಾಗಿ ಇಟ್ಕೊಳ್ಳಿ, ಸೊಳ್ಳೆ ಬರ್ದಂತೆ ನೋಡ್ಕೊಳ್ಳಿ. ನನಗಂತೂ ಇದು ಸಡನ್ಲಿ ಆಗಿದ್ದು ನೋಡಿದ್ರೆ ಶಾಕ್ ಆಯಿತು ನನಗೆ. ಯಾಕೆ ಅಂತಂದರೆ ನಮಗೆ ನಾವಿಷ್ಟು ನಾನು ಆಯಿತಾ ಹೆಲ್ತ್ ಬಗ್ಗೆ ನಾನು ಯೋಚನೆ ಮಾಡ್ತೀನಿ, ಆರೋಗ್ಯಕ್ಕೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ತೀನಿ. ನನಗೇನೆ ತಡ್ಕೊಳಕ್ಕಾಗ್ತಿಲ್ಲ, ಒಂದು ದಿನದಲ್ಲಿ ಫುಲ್ಲು ಸೋತೋಗ್ಬಿಟ್ಟಿದ್ದೀನಿ. ಅದಕ್ಕೆ ನಿಮಗೂ ಹೇಳ್ತಾ ಇದ್ದೀನಿ, ಡೆಂಗಿ ಇದ್ದರೂ ಇರುತ್ತೆ, ದಯವಿಟ್ಟು ಹೋಗಿ ನೀವು ನಿಮ್ಮ ಹತ್ರದಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಿ ಬ್ಲಡ್ ಚೆಕಪ್ ಮಾಡಿಸ್ಕೊಳ್ಳಿ. ನಾನು ಈ ವಿಡಿಯೋನ ಯಾವ್ದಕ್ಕೆ ಮಾಡ್ತಾಯಿದ್ದೀನಿ ಅಂತಂದರೆ, ನಾನು ಇಷ್ಟೆಲ್ಲ ಮುತುವರ್ಜಿ ತಗೊಂಡು ಇಷ್ಟೆಲ್ಲ ನನ್ನ ಆರೋಗ್ಯದ ಮೇಲೆ ನನಗೆ ಗಮನ ಇರೋವಂಥ ನನಗೇನೆ ಹಿಂಗೆ ಇದ್ದಕ್ಕಿದ್ದಂತೆ ಹೀಗಾಗಿದೆ. ಹಾಗಾಗಿ ನೀವು ಇದ್ರ ಬಗ್ಗೆ ಗಮನ ತಗೊಳ್ಳಿ ಅಂತ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ನಾನು ತುಂಬ ಹೆಲ್ತ್ ಕಾನ್ಷಿಯಸ್ ಹುಡುಗಿ, ನನಗೆ ಇದ್ದಕ್ಕಿದ್ದಂತೆ ಹೀಗಾಗಿ ನಾನು ತುಂಬ ಸಫರ್ ಆಗ್ತಾಯಿದ್ದೀನಿ ಆಯಿತಾ. ಪ್ಲೀಸ್ ಆಯಿತಾ, ನೀವು ನಿಮ್ಮ ಮಕ್ಕಳ ಬಗ್ಗೆ ಜಾಗ್ರತೆ ಇರಲಿ, ಮನೇಲಿ ಸೊಳ್ಳೆ ಇಲ್ದಂಗೆ ನೋಡ್ಕೊಳ್ಳಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್ ಬಾಯ್.